Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವ್ಯವಸಾಯದ ಬಗ್ಗೆ ಮತ್ತು ವ್ಯವಸಾಯದಲ್ಲಿ ಉಪಯೋಗಿಸುವ ಕೆಲವು ಉಪಕರಣಗಳ ಹೆಸರುಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಕೊಯ್ಲು ಅಥವಾ ಕೊಯ್ಯುವುದು ಅಂದರೆ ಹಾರ್ವೆಸ್ಟ್. ಹಾರ್ವೆಸ್ಟ್, ಹಣ್ಣನ್ನು ಕೊಯ್ಯುವುದು. ಮಳೆ ಅಂದರೆ ರೇನ್, ರೇನ್. ಸಗಣಿ ಅಂದರೆ ಡಂಗ್, ಡಂಗ್, ಕೌ ಡಂಗ್. ಎತ್ತಿನ ಗಾಡಿ ಅಂದರೆ ಬುಲಕ್ ಕಾರ್ಟ್, ಬುಲಕ್ ಕಾರ್ಟ್. ಎತ್ತು ಅಂದರೆ ಆಕ್ಸ್, ಆಕ್ಸ್. ಗೂಳಿ ಅಂದರೆ ಬುಲ್. ನೇಗಿಲು ಹೊಡೆಯುವುದು ಅಂದರೆ ಪ್ಲೌ, ಪ್ಲೌ. ಹೊಲದಲ್ಲಿ ನೇಗಿಲು ಹೊಡೆಯುವುದು. ಸಿಂಪಡಿಸು ಅಂದರೆ ಸ್ಪ್ರೇ, ಸ್ಪ್ರೇ. ಔಷಧಿಯನ್ನು ಸಿಂಪಡಿಸು ಅಂತ ಹೇಳ್ತೀವಲ್ಲ. ಧಾನ್ಯ ಸಂಗ್ರಹದ ಕೊಠಡಿ ಅಥವಾ ಕಣಜ ಅಂತಲೂ ಕೂಡ ಹೇಳ್ತೀವಿ, ಬಾರ್ನ್, ಬಾರ್ನ್. ಗುಮ್ಮು ಅಥವಾ ಬೆದರುಗೊಂಬೆ, ಇದಕ್ಕೆ ನಾವು ಸ್ಕೇರ್ ಕ್ರೋ, ಸ್ಕೇರ್ ಕ್ರೋ ಅಂತ ಹೇಳ್ತೀವಿ. ಕೀಟನಾಶಕಗಳು ಅಂದರೆ ಪೆಸ್ಟಿಸೈಡ್ಸ್, ಪೆಸ್ಟಿಸೈಡ್ಸ್. ಮೇವು ಅಂದರೆ ಫೋಡರ್, ಫೋಡರ್. ಇದನ್ನು ಪೌಡ್ರ್ ಮಾಡಿ ದನಕ್ಕಾಕ್ತಾರೆ. ಮೇಯಿಸು ಅಂದರೆ ಗ್ರೇಸ್, ಗ್ರೇಸ್. ದನಗಳು ಹೊಲದಲ್ಲಿ ಮೇಯುವುದನ್ನು ಗ್ರೇಸ್ ಅಂತ ಹೇಳ್ತಾರೆ. ಒಣಹುಲ್ಲು ಅಂದರೆ ಹೇ, ಹೇ. ಹುಲ್ಲು ಗ್ರಾಸ್. ಗ್ರೀನ್ ಗ್ರಾಸ್ಗೆ ನಾವು ಹುಲ್ಲು ಅಂತ ಹೇಳ್ತೀವಿ, ಒಣ ಗ್ರಾಸಿಗೆ ಹೇ ಅಂತ ಹೇಳ್ತೀವಿ. ಫಲವತ್ತಾದ ಭೂಮಿ ಅಂದರೆ ಫರ್ಟೈಲ್ ಲ್ಯಾಂಡ್, ಫರ್ಟೈಲ್ ಲ್ಯಾಂಡ್. ಈ ಭೂಮಿಯಲ್ಲಿ ನೀವು ಒಳ್ಳೆಯ ಬೆಳೆ ಬೆಳಿಬೋದು. ಬಂಜರು ಭೂಮಿ ಅಂದರೆ ಬ್ಯಾರನ್ ಲ್ಯಾಂಡ್, ಬ್ಯಾರನ್ ಲ್ಯಾಂಡ್. ಇದರಲ್ಲಿ ನಾವು ಏನು ಬೆಳೆಯೋಕ್ಕಾಗೋದಿಲ್ಲ. ನೆಲ ಅಥವಾ ಭೂಮಿ ಅಂದರೆ ಲ್ಯಾಂಡ್, ಲ್ಯಾಂಡ್. ಮಣ್ಣು ಅಂದರೆ ಸಾಯಿಲ್, ಸಾಯಿಲ್. ಮೊಳಕೆ ಚಿಗುರು ಅಂದರೆ ಸ್ಪ್ರೌಟ್, ಸ್ಪ್ರೌಟ್. ಬೀಜ ಬಿತ್ತನೆ ಮಾಡಿದಾಗ ಮೊಳಕೆ ಬಂದಾಗ ಅದನ್ನು ನಾವು ಸ್ಪ್ರೌಟ್ ಅಂತ ಹೇಳ್ತೀವಿ. ಬೀಜ ಅಂದರೆ ಸೀಡ್, ಸೀಡ್. ಬೀಜಗಳು ಅಂದರೆ ಸೀಡ್ಸ್. ಬಿತ್ತು ಅಥವಾ ಬಿತ್ತನೆ ಅಂದರೆ ಸೋ, ಸೋ. ಹೊಲ ಅಥವಾ ಗದ್ದೆ ಅಂದರೆ ಫಾರ್ಮ್ ಅಂದರೆ ಹೊಲ, ಫೀಲ್ಡ್ ಅಂದರೆ ಗದ್ದೆ. ಪ್ಯಾಡಿ ಫೀಲ್ಡ್ ಅಂತಲೂ ಹೇಳ್ತೀವಿ ಗದ್ದೆಗೆ. ರೈತ ಅಂದರೆ farmer, farmer. ಫರ್ಟಿಲೈಸರ್ ಅಂದರೆ ಗೊಬ್ಬರ, ಗೊಬ್ಬರ.
ಕಳೆ ತೆಗೆಯುವುದು, ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ವೀಡಿಂಗ್, ವೀಡಿಂಗ್. ಉಳುಮೆಯ ಯಂತ್ರ ಅಂದರೆ ploughing machine, ploughing machine. Thanks for watching. Please do subscribe my channel.